ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಕನ್ನಡದ ವಿಚಾರದಲ್ಲಿ ನಾನು ಬುಲ್ಡೋಸರ್ ಇದ್ದಂಗೆ, ನನ್ನ ದಾರಿಗೆ ಅಡ್ಡ ಬರಬೇಡಿ, ಬಂದರೆ ನೀವು ಅಪ್ಪಚ್ಚಿಯಾಗ್ಬಿಡ್ತೀರಿ ಎಂದು ಹಿಂದೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ಆಡಿದ ನುಡಿಮುತ್ತುಗಳು ಕ್ರಾಂತಿಯ ಕಿಡಿ ಟಿ ಎ ನಾರಾಯಣಗೌಡರ ಹೋರಾಟಗಳಿಗೆ ಪೂರಕ. ಅಂದು ಬರೆದು ಇತಿಹಾಸದಲ್ಲಿ ದಾಖಲಿಸಿದ ಯುಗದ ಕವಿಯ ವಾಣಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪಾಲಿಗೆ ಸೂತ್ರವಾದರೆ ಕನ್ನಡ ದ್ರೋಹಿಗಳ ಪಾಲಿಗೆ ಸುಗ್ರೀವಾಜ್ಞೆಯಂತಾಗಿದೆ.
ಇರುವೆ.
ನಾಡಿಗೆ ಆಪತ್ತು ಬಂದಾಗ ಸಿಡಿಲ ಮರಿಯಾಗಿ ಅಬ್ಬರಿಸಿ ನಾಡದ್ರೋಹಿಗಳ ಎದೆ ಬಡಿತವನ್ನ ನಿಲ್ಲಿಸುವ ವಿಚಾರದಲ್ಲಿ ನಾರಾಯಣಗೌಡರ ಹೋರಾಟದ ಅತ್ಯಂತ ಪ್ರಮುಖವಾದ ಸಾವಿರಾರು ಕೆಲಸಗಳು ಜನಮಾನಸದಲ್ಲಿ ಉಳಿದಿವೆ. ಅಂದೊಮ್ಮೆ ಎಜಿ ಕಚೇರಿಯಲ್ಲಿ ಹತ್ತೊಂಬತ್ತು ಜನ ತಮಿಳು ಭಾಷಿಕರು ಕನ್ನಡಿಗರಿಗೆ ಸಲ್ಲಬೇಕಾದ ಹುದ್ದೆಗಳನ್ನ, ಅದರಲ್ಲೂ ಉನ್ನತ ಮಟ್ಟದ ಅಧಿಕಾರವನ್ನ ಪಡೆದಾಗ ನಾಡಿನಲ್ಲಿ ಕನ್ನಡ ಪರವಾದ ಚಳುವಳಿ ನಿಂತ ನೀರಾಗಿತ್ತು, ಅಥವಾ ಮೈಸೂರು ಬ್ಯಾಂಕ್ ವೃತ್ತಕ್ಕೆ ಸೀಮಿತವಾಗಿತ್ತು, ಅಥವಾ ಕೆಆರ್ ವೃತ್ತಕ್ಕೆ ಮಾತ್ರ ಸಂಬಂಧಿಸಿತ್ತು. ಈ ಎಲ್ಲವುಗಳನ್ನ ಮೀರಿ ಎಜಿ ಕಚೇರಿಯ ವಿಚಾರದಲ್ಲಿ ತಮಿಳು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿಸುವುದರ ಮೂಲಕ ಉದಯವಾದದ್ದೇ ಕರ್ನಾಟಕ ರಕ್ಷಣಾ ವೇದಿಕೆ. ಗೌಡರ ನಾಯಕತ್ವದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕರ ಸೇವೆ ಮಾಡುವ ವಿಚಾರದಲ್ಲಿ ಗುಲ್ಬರ್ಗಾ ವಿಭಾಗದ ಶಾಸಕ ವೈಜನಾಥ ಪಾಟೀಲರ ಹೋರಾಟಕ್ಕೆ ಬೆಂಬಲವಾಗಿ ನೂರಾರು karave ಕಾರ್ಯಕರ್ತರ ದಂಡಿನ ಮೂಲಕ ವಿಜಯಪುರ ಕೃಷ್ಣಾ ಅಣೆಕಟ್ಟು ಎತ್ತರಿಸುವ ಪ್ರತಿಭಟನೆಗೆ ಬೆಂಬಲವಾಗಿ ನಡೆಸಿದ ಹೋರಾಟ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡುವಿನ ಕುತಂತ್ರವನ್ನ ಮಣಿಸುವ ಮೂಲಕ ರೈತರ ಪರವಾದ ಧ್ವನಿಯು ಸಿಂಹ ಗರ್ಜನೆಯಾಗಿ ಮೊಳಗಿ ಇಂದಿನ ವಿಜಯಪುರದ ರೈತರ ಪಾಲಿಗೆ ವರವಾಗಿ ಪರಿಣಮಿಸಿದೆ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಅನಂತರದ ದಿನಗಳಲ್ಲಿ ರಾಜ್ಯಕ್ಕೆ ಮಾರಕವಾದ ವಿಚಾರಗಳನ್ನ ಹೇಳುತ್ತಾ ರಾಜ್ಯವನ್ನ ಒಡೆಯುವ ಯತ್ನದಲ್ಲಿ ತೊಡಗಿದ ಕೊಡಗು ಪ್ರತ್ಯೇಕವಾದಿ ಕೊಡಗು ರಾಜ್ಯ ಮುಕ್ತಿ ಮೋರ್ಚಾದ ನಾಚಪ್ಪನ ಪಾಲಿಗೆ ಗಂಡೆದೆಗೌಡರ ರಣಧೀರರ ಪಡೆ ಜಯನಗರದ ಆಟದ ಮೈದಾನದಲ್ಲಿ ದುರುಳ ನಾಚಪ್ಪನ ನಾಡದ್ರೋಹಿಗಳ ಪಡೆಗೆ karave ಕಾರ್ಯಕರ್ತರು ಸರಿಯಾದ ಪಾಠ ಕಲಿಸುವ ಮೂಲಕ ಅವರ ಮೂಳೆಗಳನ್ನ ಮುರಿಯುವ ಹಂತ ತಲುಪಿ ನಂತರ ಅವರೆಲ್ಲ ಪಲಾಯನಗೈಯುವಂತೆ ಮಾಡಿದ ಗೌಡರು ನಾಡದ್ರೋಹಿಗಳ ಪಾಲಿಗೆ ಸಿಂಹ ಸ್ವಪ್ನವಾದರು. ಕೆಜಿಎಫ್ ಕ್ಷೇತ್ರದ ದುರುಳ ಭಕ್ತವತ್ಸಲ ನಾರಾಯಣಗೌಡರೇ, ಮುಂದೆ ನೀವು ಕೆಜಿಎಫ್ಗೆ ಬರುವಾಗ ತಮಿಳು ಭಾಷೆಯನ್ನ ಕಲಿತುಕೊಂಡು ಬಂದು ತಮಿಳು ಭಾಷೆಯಲ್ಲಿ ಭಾಷಣ ಮಾಡಿ ಎಂದು ಎಚ್ಚರಿಕೆಯನ್ನ ನೀಡುತ್ತಾನೆ. ಇದರಿಂದ ರೊಚ್ಚಿಗೆದ್ದ karave ಪಡೆಯು ವಿಧಾನಸೌಧಕ್ಕೆ ನೀನು ಕಾಲಿಡು, ನಾವು ನಿನಗೆ ಕಲಿಸುತ್ತೇವೆ ಕನ್ನಡದ ಪಾಠವನ್ನು ಎಂದು ಕೆಜಿಎಫ್ನಲ್ಲಿ ಹೂಂಕರಿಸಿ ಬಂದರು. ಅನಂತರ ಮಹಾ ದುರಹಂಕಾರಿಯಾದ ಕೆಜಿಎಫ್ ಶಾಸಕ ಭಕ್ತವತ್ಸಲ ವಿಧಾನಸೌಧಕ್ಕೆ ಕಾಲಿಟ್ಟ ಕೂಡಲೇ ಬಿತ್ತು ನೋಡಿ ಧರ್ಮದೇಟುಗಳು. ಅವನ ಜೀವನದಲ್ಲಿ ಮರೆತು ಹೋಗದೆ ಶಾಶ್ವತವಾಗಿ ಇಟ್ಟುಕೊಳ್ಳಬೇಕಾದಂತಹ ಏಟುಗಳು ದೇಹದ ಎಲ್ಲಾ ಭಾಗದಲ್ಲೂ ಉಳಿದವು. ಅವನ ಮೈಮೇಲೆ ಬಿದ್ದ ಕನ್ನಡದ ಗುರುತುಗಳ ವಿಚಾರದಲ್ಲಿ ಲೋಕಸಭೆಯಲ್ಲಿ ಅಣ್ಣಾ ಡಿಎಂಕೆಯ ಸದಸ್ಯರು ಬೊಬ್ಬೆ ಹೊಡೆದು ಕೂಗಾಡಿ ಕರ್ನಾಟಕದಲ್ಲಿ ತಮಿಳುಗರಿಗೆ ರಕ್ಷಣೆ ಇಲ್ಲ ಎಂದು ಅರಚಾಡಿ ಸುಮ್ಮನಾದದ್ದು ಇತಿಹಾಸ. ಅಂತೆಯೇ ಮತ್ತೆ ವಕ್ಕರಿಸಿದ ಚಿತ್ರಾವತಿ ಅಣೆಕಟ್ಟು ಕಟ್ಟುವ ವಿಚಾರ. ಆಂಧ್ರದ ಪಾಲಿನ ಗೂಂಡಾಗಳ ಗುರು ಪೆನಗೊಂಡ ಶಾಸಕ ಪೇರಟಾಳ ರವಿ ಜನರ ಪಾಲಿಗೆ ಅಟ್ಟಹಾಸ ಮತ್ತು ರಕ್ತರಾಜ್ಯದ ಭಯಾನಕ ಇತಿಹಾಸ ಬಿಟ್ಟರೆ ಬೇರೇನೂ ನೀಡಲಿಲ್ಲ ಎನ್ನುವಂತಾಯಿತು. ಬಾಗೇಪಲ್ಲಿಯ ಜನರ ಪಾಲಿಗೆ ಕಂಟಕನಾಗಿ ವಕ್ಕರಿಸಿ ಬಾಗೇಪಲ್ಲಿ ತಾಲೂಕಿನ ಸುತ್ತಮುತ್ತಲ ಹಲವಾರು ಹಳ್ಳಿಗಳಿಗೆ ಕುಡಿಯುವ ನೀರಿಗಾಗಿ ಚಿಕ್ಕ ಅಣೆಕಟ್ಟು ಕಟ್ಟುವ ಪ್ರಯತ್ನಕ್ಕೆ ಪೆರಟಾಳ ರವಿಯ ಗೂಂಡಾ ಪಡೆಯು ಪಾದಯಾತ್ರೆ ನಡೆಸುವ ಮೂಲಕ ಅಣೆಕಟ್ಟೆಯನ್ನ ಕಟ್ಟದಂತೆ ಒತ್ತಡ ಹೇರಿತ್ತು. ಲೋಕಸಭೆಯಲ್ಲಿ ಬಹುಶಃ ಗಲಾಟೆಗಳು ನಡೆದವು. ರಾಜ್ಯ ಸರ್ಕಾರವು ಈ ಯೋಜನೆಯನ್ನ ಕೈಬಿಡುವ ಪ್ರಯತ್ನದಲ್ಲಿ ತೊಡಗಿರುವಾಗಲೇ ಉದಯವಾದವರು ಬಾಗೇಪಲ್ಲಿ ಜನರ ಪಾಲಿನ ಭಗೀರಥ ಟಿ ಎ ನಾರಾಯಣಗೌಡರು. ಬೆಂಗಳೂರಿನಿಂದ ಬಾಗೇಪಲ್ಲಿಯವರೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಮೂಲಕ ಚಿತ್ರಾವತಿ ಅಣೆಕಟ್ಟಿಗೆ ಕರ ಸೇವೆ ಮಾಡುವ ಕಾರ್ಯಕ್ಕೆ ಮುಂದಾದರು. ಇದರಿಂದ ರೊಚ್ಚಿಗೆದ್ದ ಪೆರಟಾಳ ರವಿ ಗೂಂಡಾಗಿರಿಯಿಂದ ಅಣೆಕಟ್ಟೆ ಕಟ್ಟಿದಲ್ಲಿ ಅದನ್ನ ಬಾಂಬ್ನಿಂದ ಸಿಡಿಸುವುದಾಗಿ ಗರ್ಜಿಸಿದ. ಇವನ ಪೊಳ್ಳು ಬೆದರಿಕೆಗೆ ಮಣಿಯದ ಗೌಡರು ಪಾದಯಾತ್ರೆ ನಡೆಸಿ ಕರ ಸೇವೆಯನ್ನ ಮುಗಿಸಿ ಸಾವಿರಾರು ಜನರ ಸಮ್ಮುಖದಲ್ಲಿ ಬಹಿರಂಗ ಸಭೆ ನಡೆಸಿದ್ರು. ಇಂದು ಕೋಲಾರ ಜಿಲ್ಲೆಯ ಇತಿಹಾಸದಲ್ಲಿ ಜನರ ಪಾಲಿಗೆ ವರವಾಗಿ ಪರಿಣಮಿಸಿ ಬಾಗೇಪಲ್ಲಿಯ ಸಾವಿರಾರು ಜನರಿಗೆ ಕುಡಿಯುವ ನೀರು ದೊರೆತಿದೆ. ಆ ಜನರೆಲ್ಲ ಮರೆಯದ ಮಹಾನುಭಾವ ಎಂದು ಗೌಡರನ್ನ ಪ್ರೀತಿಯಿಂದ ನೆನೆಯುತ್ತಾರೆ. ಕರವೇಯ ಸೇವೆಯನ್ನ ತಾವು ಮರೆಯಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾ ಸ್ಮರಿಸುತ್ತಾರೆ. ನಾರಾಯಣಗೌಡರಿಂದ ಕೆರೆಗೆ ಬಾಗಿನ ಕೊಡಿಸುವುದರ ಮೂಲಕ ಗೌರವಿಸುತ್ತಾರೆ.